ಎಲ್ಲರಿಗೂ ಆಸೆ ಇರುತ್ತೆ, ಬಟ್ ಎಲ್ಲಿ ಮಾಡ್ಬೇಕು, ಏನು ಮಾಡ್ಬೇಕು ಎಲ್ಲ ಐಡಿಯಾ ಇರಂಗಿಲ್ಲ. ನಾವು ರೀಸೆಂಟಾಗಿ ಮುರುಡೇಶ್ವರಕ್ಕೆ ಹೋದಾಗ ಇಲ್ಲಿಂದ ಬರೀ 22 ಕಿಲೋಮೀಟರ್ ಇರುವಂತ ನೇತ್ರಾಣಿ ಐಲ್ಯಾಂಡ್ ಒಳಗೆ ಇವೆಲ್ಲ ಆಕ್ಟಿವಿಟಿ ನಡೆಯತ್ತಾವ ಅಂತ ಹೇಳಿ ಗೊತ್ತಾತ್ರಿ. ಪಟ್ನ ನಾವು ಹೋಗಿ ಸ್ಕೂಬಾ ಡೈವಿಂಗ್ ಮುರುಡೇಶ್ವರ ಅವ್ರ ಕಡೆ ನಮ್ಮ ಸ್ಲಾಟ್ ಬುಕ್ ಮಾಡ್ಕೊಂಡ್ವಿ. ಗುಡಿ ಬಾಜು ಇರುವಂತ ಬೀಚ್ ಇಂದ ನಮ್ಮ ಪಿಕಪ್ ಇತ್ರಿ. ಟೋಟಲ್ 22 ಕಿಲೋಮೀಟರ್ ಟ್ರಾವೆಲ್ ಮಾಡಿದಾದ್ಮೇಲೆ ನಾವು ಬಂದಿದ್ವಿ ನೇತ್ರಾಣಿ ಐಲ್ಯಾಂಡ್ಗೆ. ನಮ್ದು ಪಾಳೆ ಇರುತ್ತೆ, ಪಾಳೆ ಪ್ರಕಾರ ನಮ್ಮನ್ನ ಸ್ಕೂಬಾ ಕರೀತಾರೆ. ಒಂದ್ ಅರ್ಧ ತಾಸು ನೀರಾಗ ಆಟ ಆಡೋರ್ಕ ನಮ್ದು ಪಾಳೆ ಬಂದಿತ್ರಿ. ಬಟ್ ನಾನು ನಿಮ್ಗೆ ಹೇಳ್ಬೇಕಂದ್ರೆ ನಾನೆಲ್ಲ ನನ್ನ ಟಿಕೆಟ್ ಬುಕಿಂಗ್ ಯೂಸ್ ಮಾಡ್ತೇನೆ ರೀ ವಿಗೋ ಆ್ಯಪ್. ವಿಗೋ ಆ್ಯಪ್ ಯಾಕಪ್ಪ ಅಂತಂದ್ರೆ ನಿಮ್ಗೆ ಇದು 100 ವೆಬ್ಸೈಟಿಂದ ಕಂಪೇರ್ ಮಾಡಿ 1000 ರಿಸಲ್ಟ್ ತೋರಿಸಿ ಬೆಸ್ಟ್ ಆ್ಯಂಡ್ ಚೀಪೆಸ್ಟ್ ಡೀಲ್ ವಿಗೋ ನಿಮಗೆ ಪ್ರೊವೈಡ್. ವಿಗೋ ಒಳಗೆ ನೀವು ಹೋಟೆಲ್ ಬುಕಿಂಗ್ ಮಾಡ್ಬೋದು ರೀ, ಟ್ರೈನ್ ಬುಕಿಂಗ್ ಮಾಡ್ಬೋದು, ಬಸ್ ಟಿಕೆಟ್ ಬುಕಿಂಗ್ ಸದಕ್ಕೆ ನೀವು ವಿಗೋ ಒಳಗೆ ಮಾಡ್ಬೋದು. ಮತ್ತು ಈಗ ಯಾವ್ದಾರ ಕಂಟ್ರಿಗೆ ಟ್ರಾವೆಲ್ ಮಾಡ್ಬೇಕಂತ ಯೋಚನೆ ಮಾಡತ್ತೀರಂದ್ರೆ ಅದಕ್ಕೆ ವೀಸಾ ಎಲ್ಲಿ ತೊಗೊಳುತ್ತಪ್ಪ, ಹೆಂಗೆ ಅಂತೇಳಿ ಯೋಚನೆ ಮಾಡ್ತೀರಂದ್ರೆ ಆಲ್ ಇನ್ ಒನ್ ಸೊಲ್ಯೂಷನ್ ಬಂದ್ಬಿಟ್ಟ ವಿಗೋ ಆ್ಯಪ್. ನನ್ನ ಬಯೋ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ವಿಗೋಗೆ ವಿಗೋನ ಡೌನ್ಲೋಡ್ ಮಾಡ್ರಿ. ಮಾಡೋಕ್ಕಿಂತ ಮೊದಲು ನಮ್ಗೆ ಮಸ್ತ್ ಟ್ರೈನಿಂಗ್ ಕೊಟ್ರಿ. ಟ್ರೈನಿಂಗ್ ಒಳಗೆ ನಮ್ಗೆ ಯಾವ ಸೈನ್ ತೋರಿಸ್ಬೇಕು, ಮ್ಯಾಲ ಅಪ್ ಡೌನ್ ಮತ್ತು ಕಂಫರ್ಟೇಬಲ್ ಅದೇವೋ ಇಲ್ಲೋ ಅಂತ ಹೇಳಿ ಹೆಂಗೆ ಸೈನ್ ತೋರಿಸ್ಬೇಕು, ಮತ್ತು ನೀವು ಬ್ರೀತಿಂಗ್ ಒಳಗೆ ಏನಾರ ಇಶ್ಯೂ ಆದ್ರೆ ಅದನ್ನ ಹೆಂಗೆ ತೋರಿಸ್ಬೇಕು ಎಲ್ಲ ಅವ್ರು ಮಸ್ತ್ ಹೇಳ್ಕೊಟ್ರೆ. ಆಮೇಲೆ ನಮ್ಮನ್ನ ಸ್ಕೂಬಾಕ ಒಳಗೆ ಕರೆಸ್ರು. ಸ್ಕೂಬಾಕ ಇಳಿಸಿದ ಮೇಲೆ ನೀವು ವೇಟ್ ಗೀಟ್ ಬಗ್ಗೆ ಯೋಚನೆ ಮಾಡ್ತಾರೆ ಅಂದ್ರೆ ನಿಮ್ದು ಎಷ್ಟೋ ವೇಟ್ ಇದ್ರೂ ನಡೆಯುತ್ತೆ ಮತ್ತು ಲೋ ವೇಟ್ ಇದ್ರೂ ಇದ್ರೊಳಗೆ ಹೋಗ್ಬೋದು. ನೀರೊಳಗೆ ಹೋಗೋದ್ ಮುಂದೆ ಒಬ್ರು ಟ್ರೈನರ್ ಇರ್ತಾರೆ ನಮ್ಮ ಜೊತೆ, ಅವರ ನಮ್ಮ ನೀರೊಳಗೆ ಕರ್ಕೊಂಡು ಹೋಗಿ 20 ನಿಮಿಷ ಎಲ್ಲ ನಮ್ಮನ್ನು ಸುತ್ತಾಡಿಸಿ ಕರ್ಕೊಂಬಂದು ವಾಪಸ್ ಬರ್ತಾರೆ. ನಿಮ್ದೇನಿದೆ ಎಲ್ಲ ಐತೆ ಎಲ್ಲ ಇದನ್ನೆಲ್ಲ ಗೋಪ್ರೋ ಒಳಗೂ ಅವರ ಶೂಟ್ ಮಾಡಿ ಕೊಡ್ತಾರೆ. ಗೋಪ್ರೋ ಪಾಯಿಂಟ್ ಅಂತ ಇರುತ್ತೆ, ಅಲ್ಲಿ ಮಟ್ಟ ಹೋಗಿ ನೀವು ಶೂಟ್ ಮಾಡ್ಕೊಂಡು ಬರ್ಬೋದು. ಮತ್ತು ನೀವೇನ್ರ ಈ ಪ್ಯಾಕೇಜ್ ತೊಗೋಬೇಕಂತೇಳಿ ಯೋಚನೆ ಮಾಡತ್ತಾರೆ ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಿರ್ತೈತೆ ಮತ್ತು ಡಿಸ್ಕ್ರಿಪ್ಷನ್ ಒಳಗೂ ನಾನು ಕೊಟ್ಟಿರ್ತೀನಿ, ಹೋಗಿ ಕಾಂಟ್ಯಾಕ್ಟ್ ಮಾಡಿರಿ. ಮತ್ತು ಆಮೇಲೆ ಹಿಂಗೆ ಸ್ನಾರ್ಕ್ಲಿಂಗ್ದು ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು.